Mandya ಜಿಲ್ಲೆಯ ಐತಿಹಾಸಿಕ ಸ್ಥಳವಾದ ಗಗನಚುಕ್ಕಿಯಲ್ಲಿ ಇದೇ 13 ಮತ್ತು 14ರಂದು 2 ದಿನಗಳ ಕಾಲ ಅದ್ದೂರಿಯಾಗಿ ಗಗನಚುಕ್ಕಿ ಜಲಪಾತೋತ್ಸವವನ್ನು ಸಂಭ್ರಮದಿಂದ ಹಮ್ಮಿಕೊಂಡಿರುವುದಾಗಿ ಮಳವಳ್ಳಿ ಕ್ಷೇತ್ರದ ಶಾಸಕರಾದ PM Narendra Swamy ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 2025ನೇ ಗಗನಚುಕ್ಕಿ ಜಲಪಾತೋತ್ಸವದ ಸಿದ್ಧತೆ ಬಗ್ಗೆ ಸುದ್ದಿಗಾರರಿಗೆ ಸಂಪೂರ್ಣವಾದ ವಿವರವನ್ನು ನೀಡಿದರು. ಇದಕ್ಕೂ ಮೊದಲು ನರೇಂದ್ರ ಸ್ವಾಮಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಲೋಗವನ್ನು ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ PM Narendra Swamy, 2024ರ ಸೆಪ್ಟೆಂಬರ್ನಲ್ಲಿ ಯಶಸ್ವಿಯಾಗಿ ಗಗನಚುಕ್ಕಿ ಜಲಪಾತೋತ್ಸವವನ್ನು ಆಯೋಜನೆ ಮಾಡಿದೆವು. ಅದೇ ರೀತಿ ಈ ಬಾರಿಯೂ ಕೂಡ ಇನ್ನೂ ಅದ್ಭುತವಾಗಿ ಆಯೋಜನೆ ಮಾಡಿದ್ದೇವೆ ಅಂತ ವಿವರಿಸಿದರು. ಜಲಪಾತೋತ್ಸವದ ಸೊಬಗನ್ನು ಇಮ್ಮಡಿಗೊಳಿಸುವ ಸಲುವಾಗಿ ಕಳೆದ ಬಾರಿಗಿಂತ ಈ ಬಾರಿ ಎಚ್ಚರಿಕೆ ವಹಿಸಿದ್ದೇವೆ. ಎಲ್ಲೆಡೆ ಮಳೆಯಾಗಿ ಕಾವೇರಿ ತುಂಬಿದೆ. ಇದಕ್ಕೂ ಮೊದಲೇ ನಾವು ಇದನ್ನು ಆಯೋಜನೆ ಮಾಡಲು ನಿರ್ಧಾರ ಮಾಡಿದ್ದೆವು. ಆದರೆ ಟೈಮನ್ನು ನೋಡಿಕೊಂಡು ಈ ರೀತಿ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಅಂತ ನರೇಂದ್ರ ಸ್ವಾಮಿ ತಿಳಿಸಿದರು. ಕಳೆದ ಬಾರಿ ಕೂಡ ಜಿಲ್ಲೆಯ ಮಾತ್ರವಲ್ಲದೆ ಹೊರರಾಜ್ಯಗಳಿಂದಲೂ ಕೂಡ ಜಲಪಾತ ವೀಕ್ಷಣೆಗೆ ಲಕ್ಷಾಂತರ ಮಂದಿ ಭಾಗವಹಿಸಿದರು. ಈ ಬಾರಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ನಿರೀಕ್ಷೆ ಮಾಡಿದ್ದೇವೆ. ಜನರು ಭಾಗವಹಿಸಲು ಉಚಿತ ಊಟದ ವ್ಯವಸ್ಥೆ, ಉಚಿತ ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಿದ್ದೇವೆ. ಯಾರಿಗೂ ಕೂಡ ಆತಂಕ ಬೇಡ ಅಂತ ಅವರು ವಿವರಣೆ ನೀಡಿದರು. 2 ದಿನಗಳ ಕೂಡ ಅದ್ದೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯವೆ. ವಿಶೇಷವಾಗಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡಲಾಗಿದೆ. ಈ ಬಾರಿ ವಿಶೇಷವೆಂಬಂತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಕೂಡ ಅವಕಾಶ ಕಲ್ಪಿಸಲಾಗಿದೆ ಅಂತ ಅವರು ಹೇಳಿದರು. ಕಾರ್ಯಕ್ರಮವು ಮಳವಳ್ಳಿ ಸಮೀಪದ ಮಲ್ಲಿಕ್ಯಾತನಹಳ್ಳಿಯಲ್ಲಿ ನಡೆಯಲಿದ್ದು, ಈ ಬಾರಿ ವ್ಯವಸ್ಥಿತವಾಗಿ ಎಲ್ಲ ಸಿದ್ಧತೆಗಳನ್ನು ಕೈಗೊಂಡಿರುವುದಾಗಿಯೂ ಅವರು ಹೇಳಿದರು.
ಇದೇ ತಿಂಗಳು 13 ಮತ್ತು 14ನೇ ತಾರೀಕು ಶನಿವಾರ ಭಾನುವಾರ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತದ ಸೊಬಗನ್ನು ಜನರಿಗೆ ಬಡಿಸ್ತಕ್ಕಂಥ ಅಥವಾ ಅದನ್ನು ಇನ್ನಷ್ಟು ಪ್ರಚಾರ ಮಾಡ್ತಕ್ಕಂಥ ಜವಾಬ್ದಾರಿಯಲ್ಲಿ ಜಲಪಾತೋತ್ಸವವನ್ನು ಪ್ರತಿ ಬಾರಿ ಆಯೋಜಿಸಿದಂತೆ ಈ ಬಾರಿನೂ ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಡಳಿತದ ವತಿಯಿಂದ ರಾಜ್ಯ ಸರ್ಕಾರದ ಅನುದಾನದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ.
ಹೋದ ವರ್ಷಕ್ಕಿಂತ ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಕಾವೇರಿ ತುಂಬಿ ಹರಿತಾ ಇದೆ. ನಾನು ಇದಕ್ಕೂ ಮೊದಲೇ ಈ ಕಾರ್ಯಕ್ರಮನ ಆಯೋಜಿಸೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ಮಳೆ ನಿರಂತರವಾಗಿ ಬರ್ತಾ ಇದ್ದದನ್ನು ಗಮನಿಸಿ ಸ್ವಲ್ಪ ಮಳೆ ನಿಂತ ಮೇಲೆ ಆಮೇಲೆ ನಮ್ಮ ಮಂಡ್ಯ ಬಯಲಿನಲ್ಲಿ ವ್ಯವಸಾಯ ನಡೀತಾ ಇರ್ತಕ್ಕಂಥ ಇವಾಗ ನಾಟಿ ಎಲ್ಲ ನಡೀತಾ ಇದ್ದಾಗ ನಾವು ಬರೀ ಆತರ ಆತರವಾಗಿ ಕಾರ್ಯಕ್ರಮ ಆಯೋಜಿಸೋದು ಸರಿಯಲ್ಲ ಅಂತ ಸಕಾಲಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಈಗ 13, 14ಕ್ಕೆ ಆಯೋಜಿಸಿದ್ವಿ. ಈಗ ಸುಮಾರು ಒಂದು ರೌಂಡು ಎಲ್ಲ ನಾಟಿಗಳು ಮುಗಿತಾ ಬರ್ತಾ ಇದ್ದಾವೆ ಇಡೀ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಜನರು ಹೆಚ್ಚಿನ ರೀತಿಯಲ್ಲಿ ಆಕರ್ಷಿತರಾಗಿ ಮಂಡ್ಯ ಜಿಲ್ಲೆಯ ಪ್ರವಾಸಿ ತಾಣವನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇನ್ನಷ್ಟು ಪ್ರಚಾರ ಪಡಿಸ್ತಕ್ಕಂಥ ಉದ್ದೇಶ. ಮೊದಲು ಆ ವೀಕ್ಷಣಾ ಸ್ಥಳದಲ್ಲಿ ಸಾಕಷ್ಟು ವೀಕ್ಷಣೆಗೆ ಸಮಸ್ಯೆಗಳಿತ್ತು, ಅದನ್ನು ನಿವಾರಣೆ ಮಾಡಿದ್ದೀವಿ. ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಆಗಿದೆ, ಕುಳಿತು ನೋಡುವಂಥ ಆಸನದ ವ್ಯವಸ್ಥೆ ಮಾಡಿದ್ದೀವಿ. ಇಳಿದು ಮೇಲೆ ಹತ್ತೋದಕ್ಕೆ ವಿಶೇಷವಾದಂಥ ನೂತನವಾದಂಥ ಹಂತಗಳನ್ನು ಅಂದರೆ ಸ್ಟೆಪ್ಸನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ. ಪಕ್ಕದಲ್ಲಿ ಒಂದು ವಿನೂತನವಾದಂಥ ಒಂದು ಉದ್ಯಾನವನವನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಆ ಉದ್ಯಾನವನದ ಅಭಿವೃದ್ಧಿ ಜೊತೆ ಜೊತೆಯಲ್ಲಿ ಇನ್ನು ಮುಂದೆ ಪ್ರವಾಸಿಗರು ಉಳಿಯೋದಕ್ಕೆ ಅವಕಾಶ ಆಗೋದಕ್ಕೆ ಯಾರಾದರೂ ಖಾಸಗಿ ವ್ಯಕ್ತಿಗಳು ಅವರ ಒಂದು ಬಂಡವಾಳದಲ್ಲಿ ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ನಾವು ಮೂಲಭೂತವಾದಂಥ ಈ ವಿಷಯವನ್ನು ನಾವು ಅಭಿವೃದ್ಧಿಪಡಿಸಿಟ್ಟಿದ್ದೀವಿ. ಇನ್ನು PPP ಮಾಡಲಿ ಯಾರು ಬೇಕಾದ್ರೂ ಇಲ್ಲ ಸ್ವಂತ ಒಂದು ರೆಸಾರ್ಟ್ ಮಾಡ್ಬೋದು, ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ಬೋದು, ಇನ್ನೂ ಹಲವಾರು ರೀತಿಯಲ್ಲಿ ಅಥವಾ ಅಕ್ವೇರಿಯಂ ಮಾಡ್ಬೋದು, ಏನು ಬೇಕಾದ್ರೂ ಮಾಡೋದಕ್ಕೆ ವಿಪುಲವಾದಂಥ ಅವಕಾಶ ಇದೆ ಅನ್ನೋದನ್ನು ಸಾರಿ ಹೇಳ್ತಕ್ಕಂಥ ಒಂದು ಪ್ರಯತ್ನ ಈ ಒಂದು ಉತ್ಸವ. ಈ ಉತ್ಸವದಲ್ಲಿ ಸಹಜವಾಗಿ ನಾಡಿನ ಪ್ರಖ್ಯಾತ ಕಲಾವಿದರನ್ನು ಕರೆಸಿ ನಮ್ಮ ಮಂಡ್ಯ ಜಿಲ್ಲೆಯ ಸ್ಥಳೀಯ ಕಲಾವಿದರನ್ನೂ ಮಿಲನಗೊಳಿಸ್ದಂಗೆ ಬೆಳಿಗ್ಗೆ 11 ಗಂಟೆಯಿಂದಲೂ ನಾವು ಪ್ರಾರಂಭ ಮಾಡೋಕ್ಕೆ ತಯಾರಿದ್ದೀವಿ. ಒಂದು ಪ್ರೇಕ್ಷಕರು ಮತ್ತು ಏನು ಕಲಾವಿದರ ಲಭ್ಯತೆ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನ ಜೋಡಣೆ ಮಾಡೋಂಥ ಕೆಲಸನ ಮಾಡ್ತೀವಿ.
ಸಂಜೆ ಕಾರ್ಯಕ್ರಮಗಳು ಹೆಚ್ಚಿನ ಹೆಚ್ಚಿನ ಆಕರ್ಷಣೆಯಿಂದ ಕೂಡಿರತಕ್ಕಂಥದ್ದು ಪ್ರತಿ ಬಾರಿ ನೀವೆಲ್ಲ ಗಮನಿಸಿರ್ತಕ್ಕಂಥದ್ದು. ಇನ್ನಷ್ಟು ಆಕರ್ಷಣೀಯವಾಗಿ ನಡೆಸಬೇಕು ಅನ್ನೋದಕ್ಕೋಸ್ಕರ 2 ದಿನದಲ್ಲಿ ವಿಶೇಷವಾದಂಥ ತಂಡ, ಬರೀ ಮೊದಲು ಸಂಗೀತಕ್ಕೆ ಮಾತ್ರ ಅಷ್ಟೇ ಅಲ್ಲ, ಈಗ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ನೃತ್ಯ ಪ್ರಕಾರಗಳು ಮತ್ತು ಹಲವಾರು ರೀತಿಯ ಲೇಸರ್ ಶೋ ಇರ್ಬೋದು, ನಮ್ಮ ಫಾಲ್ಸ್ಗೆ ಲೈಟಿಂಗ್ ಇರ್ಬೋದು, ಈ ಎಲ್ಲವನ್ನು ವಿನೂತನವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡಿದ್ದೀವಿ. ಅದಕ್ಕೊಂದು ಈ ಈವೆಂಟ್ ಮ್ಯಾನೇಜರ್ ಒಬ್ಬರಿಗೆ ಈ ಜವಾಬ್ದಾರಿನ ಕೊಟ್ಟದ್ದಲ್ಲದೆ ಜಿಲ್ಲಾಡಳಿತನೇ ಸ್ಥಳೀಯ ಕಲಾವಿದರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಸ್ಥಳೀಯ ಕಲಾವಿದರು ಜನಪದ ಕಲಾವಿದರಿರ್ಬೋದು. ಮತ್ತು ನಾನು ಈ ಬಾರಿ ನಮ್ಮ ಶಾಲಾ ಕಾಲೇಜುಗಳ ತಂಡಗಳಿಗೆ ಒಂದು ಅವಕಾಶ ಕಲ್ಪಿಸಬೇಕು ಅನ್ನೋದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಆ ಸೂಚನೆ ಏನಪ್ಪ ಅಂದರೆ, ವಿಶೇಷವಾಗಿ ಯಾವ್ದಾದ್ರು ಪ್ರಕಾರಗಳನ್ನ ಪರ್ಫಾರ್ಮ್ ಮಾಡ್ತಕ್ಕಂಥ ಕಾಲೇಜಿನ ಯಾವುದೇ ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು 2 ಅಥವಾ 3 ತಂಡಕ್ಕೆ ಆಯ್ಕೆ ಮಾಡಿ ಒಂದು ಅವಕಾಶ ಕೊಡೋದು. ಅಂದರೆ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಒಂದು ಶಾಲಾ ಕಾಲೇಜುಗಳಲ್ಲಿ ಈ ರೀತಿ ಅವಕಾಶ ಇದೆ. ಅದೇ ರೀತಿ ಶಾಲೆಗಳದ್ದು, ಒಂದು ಕಾಲೇಜದಷ್ಟೇ ಅಲ್ಲ, ಶಾಲೆಗಳದ್ದು ಒಂದು ಒಂದು ಅದು ನೃತ್ಯ ಪ್ರಕಾರ ಇರಲಿ ಅಥವಾ ನಾಟಕನೇ ಇರಲಿ, ಯಾವುದೇ ಒಂದು ವಿಶೇಷವಾದಂಥ ಒಂದು ಕಲೆಯನ್ನು ಅವರು ಪ್ರದರ್ಶನ ಮಾಡಿದ್ರೆ ಅದಕ್ಕೊಂದು ಅವಕಾಶ ಕಲ್ಪಿಸ್ಬೇಕು ಅನ್ನೋದನ್ನು ಮಾಡಿದ್ದೀವಿ.
ಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ವಾರ್ತಾಧಿಕಾರಿ ನಿರ್ಮಲಾ, ಪ್ರವಾಸೋದ್ಯಮ ಇಲಾಖೆಯ ರಾಘವೇಂದ್ರ ಸೇರಿದಂತೆ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಭಗವಾನ್ ಸತ್ಯಸಾಯಿ ಬಾಬಾ ಅವರ 100ನೇ ವರ್ಷದ ಜಯಂತಿ ಉತ್ಸವದ ಅಂಗವಾಗಿ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳಿಂದ ನಡೆಸುತ್ತಿರುವ ಶ್ರೀ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ರಥಯಾತ್ರೆಯು ಮಂಡ್ಯ ಜಿಲ್ಲೆಯಿಂದ ಪ್ರವೇಶ ಮಾಡಿತು. ಸಂಜಯ್ ಸರ್ಕಲ್ ಮಾರ್ಗವಾಗಿ ಮೆರವಣಿಗೆ ಮೂಲಕ ಹೊಸ ಬಸ್ ನಿಲ್ದಾಣದ ಹಿಂಭಾಗವಿರುವ ಶ್ರೀ ಸತ್ಯಸಾಯಿ ಸೇವಾ ಕ್ಷೇತ್ರಕ್ಕೆ ರಥೋತ್ಸವ ಯಾತ್ರೆ ತೆರಳಿತು. ಈ ರಥೋತ್ಸವ ಮೆರವಣಿಗೆಯಲ್ಲಿ ವೇದ ಪಾರಾಯಣ, ಭಜನೆ, 108 ಮಹಿಳಾ ಕಳಸ ಪೂಜಾ ಕುಣಿತ, ಮಂಗಳವಾದ್ಯ, ವೀರಗಾಸೆ ಕುಣಿತ, ತಮಟೆ ವಾದ್ಯಗಳ ಮೂಲಕ ಭಗವಾನ್ ಸತ್ಯಸಾಯಿ ಸ್ವಾಮಿಯ ರಥಯಾತ್ರೆಯು ಮೆರವಣಿಗೆಯಲ್ಲಿ ಬರಮಾಡಿಕೊಂಡರು.
ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ವೆಂಕಟರಮಣ ಗೋಸಾಯಿ ಮಾತನಾಡಿ, ಮಂಡ್ಯ ಜಿಲ್ಲೆ ಮತ್ತು ಮಂಡ್ಯ ನಗರದಲ್ಲಿ ರಥಯಾತ್ರೆಯು ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವತರಣದ ಶತಮಾನೋತ್ಸವದ ಪ್ರಯುಕ್ತ ಬಾಬಾರವರ ದಿವ್ಯ ಅವತಾರದ ಸೌರಭವನ್ನು ಪಸರಿಸಲು ಮತ್ತು ದಿವ್ಯ ಪ್ರೇಮದ ಸಂದೇಶವನ್ನು ಸಾರಲು ಶ್ರೀ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ಎಂಬ ಹೆಸರಿನಲ್ಲಿ ರಥಯಾತ್ರೆ ನಡೆಯುತ್ತಿದೆ ಅಂತ ಹೇಳಿದರು. ಆಂಧ್ರ ಪ್ರದೇಶದ ಪುಟ್ಟಪರ್ತಿಯಿಂದ ಭಗವಾನರ ದಿವ್ಯಾನುಗ್ರಹವನ್ನು ಪಡೆದು 2025ರ ಏಪ್ರಿಲ್ 20ರಂದು ಹೊರಟು ಭಾರತದಾದ್ಯಂತ 5 ದಿವ್ಯರಥಗಳು ಬೇರೆ ಬೇರೆ ರಾಜ್ಯಗಳ 5000 ಗ್ರಾಮಗಳಲ್ಲಿ ಯಾತ್ರೆ ನಡೆಸಿ ನವೆಂಬರ್ 23, 2026ಕ್ಕೆ ಮರಳಿ ಪುಟ್ಟಪರ್ತಿಯನ್ನು ಸೇರಲಿವೆ ಅಂತ ಹೇಳಿದರು. ಅದರಂತೆ ಒಂದು ರಥವು ಪುಟ್ಟಪರ್ತಿಯಿಂದ ಮಂಡ್ಯ ಜಿಲ್ಲೆಗೆ ಆಗಮಿಸಿದೆ. ಪುಟ್ಟಪರ್ತಿಯಿಂದಲೇ ಆಗಮಿಸುತ್ತಿರುವ ರಥವು ಭಗವಾನ್ ಬಾಬಾರವರ ಕೃಪಾಶೀರ್ವಾದದಿಂದ ಈ ಸಂಕೇತವಾಗಿದೆ. ಈ ರಥವು ಭಗವಾನ್ ಬಾಬಾರವರ ದಿವ್ಯ ಸನ್ನಿಧಿ ಹಾಗೂ ಪಾದುಕೆಗಳನ್ನು ಒಳಗೊಂಡಿದೆ. ಇದನ್ನು ದರ್ಶಿಸಿ ಸ್ಪರ್ಶಿಸಿದಾಗ ಪುಟ್ಟಪರ್ತಿಯ ದಿವ್ಯ ಸನ್ನಿಧಿಯನ್ನು ನೋಡಿದ ಅನುಭವವಾಗುತ್ತದೆ ಅಂತ ಹೇಳಿದರು. ಮೆರವಣಿಗೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸಾಯಿ ರವೀಂದ್ರ, ಭಗವಾನ್ ಸತ್ಯ ಸಾಯಿ ಬಾಬಾರವರ ಅಪಾರ ಭಕ್ತ ಸಮೂಹ ಮೆರವಣಿಗೆಯಲ್ಲಿ ಪಾಲ್ಗೊಂಡಿತು. ನಂತರ ಭಜನೆ ಕೀರ್ತನೆಗಳು ಕೂಡ ಅದ್ದೂರಿಯಾಗಿ ನಡೆದವು.
ಇದು ಯಾವುದು ಸರಿ ಇಲ್ಲ. ಮೇಲೆ ಎತ್ತಬೇಕಾಯ್ತದೆ.
ಪಾಂಡವಪುರ ಪಟ್ಟಣದ ಪುರಸಭಾ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಗರಿಗೆದರಿದೆ. ಪಟ್ಟಣದ ತುಂಬೆಲ್ಲ ಕಸ ತುಂಬಿಕೊಂಡಿದ್ದು ಜನರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಟ್ರಾಫಿಕ್ ಗೊಂದಲಕ್ಕೂ ಕಾರಣವಾಗಿದೆ. ಹೊರಜಿಲ್ಲೆ ಹಾಗೂ ರಾಜ್ಯಗಳಿಂದ ಬರುವ ವಾಹನಗಳು ಪಟ್ಟಣದ ಹೃದಯ ಭಾಗದಲ್ಲಿ ಸಿಲುಕಿಕೊಳ್ಳುತ್ತಿದ್ದು, ರಾಜ್ಕುಮಾರ್ ವೃತ್ತದಲ್ಲಿ ಮಾರ್ಗದರ್ಶನ ಘಟಕಗಳ ಕೊರತೆ ತೀವ್ರ ಸಮಸ್ಯೆ ತಂದಿದೆ. ಇದೇ ವೇಳೆ ಪುರಸಭೆಯಲ್ಲಿ ಹೆಚ್ಚುತ್ತಿರುವ ಲಂಚದ ಅವತಾರ, ಸಾರ್ವಜನಿಕರೊಂದಿಗೆ ಅಧಿಕಾರಿಗಳ ದುರ್ವರ್ತನೆ ವಿರುದ್ಧ ಬಿಜೆಪಿ ಮುಖಂಡ ಎಚ್.ಎನ್. ಮಂಜುನಾಥ್ ಆಕ್ರೋಶ ವ್ಯಕ್ತಪಡಿಸಿ ಸೆಪ್ಟೆಂಬರ್ 11ರಂದು ಭಾರೀ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಮುಖ್ಯಾಧಿಕಾರಿ ಸತೀಶ್ ಕುಮಾರ್ಗೆ, ಮುಖ್ಯಾಧಿಕಾರಿ ಕುಮಾರ್ಗೆ, ದುರಾಡಳಿತ ನೀಡಿರುವ ಮುಖ್ಯ ಅಧಿಕಾರಿಗೆ.
ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ನಲ್ಲಿ ನಿರಂತರ ಅಪಘಾತಗಳು, ನೀರಿನ ಕೊರತೆ ಹಾಗೂ ಕಸ ವಿಲೇವಾರಿ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ಗಂಭೀರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪುರಸಭೆಗೆ ಮನವಿ ಸಲ್ಲಿಸಲು ಹೋದ ಮುಖಂಡರು ಹಾಗೂ ಸಾಮಾನ್ಯರಿಗೆ ನೀವ್ಯಾರು ಕೇಳೋದಕ್ಕೆ ಎಂಬ ಅವಮಾನಕಾರಿ ವರ್ತನೆಯು ಪರಿಸ್ಥಿತಿಯನ್ನು ಇನ್ನಷ್ಟು ಗಂಭೀರಗೊಳಿಸಿದೆ ಅಂತ SC/ST JDS ಘಟಕದ ಅಧ್ಯಕ್ಷ ಗುರುಕುಮಾರ್ ತಿಳಿಸಿದ್ದಾರೆ.
ಇವತ್ತು ಇಲ್ಲಿಗೆ ಒಂದು ಸಿಗ್ನಲ್ ಲೈಟ್ ಬೇಕು, ಮತ್ತೆ ದೊಡ್ಡ ಬೋರ್ಡ್ ಬೇಕು, ಇದು ಪಾಂಡವಪುರ ಟೌನ್ಗೆ ದಾರಿ ಮಂಡ್ಯಕ್ಕೆ ಅನ್ನುವಂಥದ್ದೆಲ್ಲ ಮಾಡಬೇಕು. ಯಾಕೆ ಹಣ ಇಲ್ವಾ? ಇವತ್ತಿನ ದಿನ ಬೇರೆ ಬೇರೆ ಕಡೆ ಮಾಡಿರ್ತಕ್ಕಂಥದ್ದು ಇಲ್ಲಿಗೆ ಹಣ ಇಲ್ವಾ? ಮತ್ತೆ ಹೂ ಮಾರ್ತಕ್ಕಂಥವ್ರು ಇವತ್ತಿನ ದಿನ ಕಷ್ಟ, ರೈತ ಅವ್ರ ಗದ್ದೆಯಿಂದ ತಗೊಬಂದು ಕಷ್ಟಪಟ್ಟು ಇವತ್ತಿನ ದಿನ ಹೂ ಮಾರ್ತಾವನೆ, ಅವ್ನಿಗೆ ಯಾವುದೇ ವ್ಯವಸ್ಥೆ ಇಲ್ಲ. ಹೂ ಮಾರೋ ಜಾಗದಲ್ಲೇ ಕಸದ ರಾಶಿ ಬೀಳ್ತಾ ಐತೆ, ಹೇಳಿ ಹೇಳಿ ಸಾಕಾಗೈತೆ. ಇದನ್ನ ಕೇಳಿಕ್ ಹೋದ್ರೆ ನೀವ್ಯಾರು, ನೀನ್ ಯಾರು ಅಂತ ಅನ್ನೋಂಥ ಪ್ರಶ್ನೆ ಇವತ್ತಿನ ದಿನ ಎಲ್ಲರಿಗೂ ಕೇಳ್ತಾವ್ರೆ. ಇವೆಲ್ಲ ಒಳಗೊಂಡಂತೆ ಪಾಂಡವಪುರ ಟೌನ್ ಇರ್ತಕ್ಕಂಥ ಎಲ್ಲಾ ವಿಚಾರನ ತಗೊಂಡು ಅದನ್ನ 11ನೇ ತಾರೀಕು ಗುರುವಾರ ಇವತ್ತೆಂಟು ದಿನಕ್ಕೆ ಪ್ರತಿಭಟನೆ ಮಾಡ್ತೀವಿ. ಅವತ್ತೊಂದು ದಿನ ಯಾರ್ಯಾರ ಅಧಿಕಾರಿಗಳು ಇವತ್ತಿನ ದಿನ ಲಂಚ ಗುಳಿತನ ಮತ್ತೊಂದ್ರಲ್ಲವ್ರ ಅವರೆಲ್ಲರೂ ಸಸ್ಪೆಂಡ್ ಮಾಡೋದ್ರಿಗೂ ಯಾವ ಕಾರಣಕ್ಕೂ ಹೋರಾಟ ವಾಪಸ್ ತೆಗೆಯೋದಿಲ್ಲ ಅಂತ ಈ ಮೂಲಕ ಒತ್ತಾಯ ಮಾಡ್ತೇವೆ.
ಯಾಕೆಂದ್ರೆ ಈ 2 wheelers, 3 wheelers, 4 wheelers ಎಲ್ಲದಕ್ಕೂ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇದೆ.
ಈ ಆದೇಶ ಬನ್ನಿ, ಮಾತಾಡ್ಬನ್ನಿ ಕಾಶಿ ಬಾಪ ಟೌನ್ ಮಾಜಿ ಬಾಲಿ
ಜನಗಳು ಓಡಾಡೋದಕ್ಕೆ, ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಈಗ ಒಬ್ಬ ಪೊಲೀಸು ಸಂಜೆ ಟೈಮಲ್ಲಿ ಕಾಲೇಜ್ ಹುಡುಗರು, ಬಸ್, ಕಾಲೇಜ್ ಬಸ್ಗಳು, ಪ್ರೈವೇಟ್ ಬಸ್ಗಳು, ಪ್ರೈವೇಟ್ ವೆಹಿಕಲ್ಗಳು ಓಡಾಡ್ಲಿಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ.
ಮಾತಾಡ್ಬೇಕು ನೀನು.
ಆದ್ರಿಂದ ಇಲ್ಲಿಗೊಂದು ಪೊಲೀಸ್ ಅವರು ಬೇಕೇ ಬೇಕು.
ಸರಿ ಬಾಲ.
ಸಂಜೆ ಟೈಮಲ್ಲೇ ಆಗಲಿ, ಬೆಳಿಗ್ಗೆ ಟೈಮಲ್ಲೇ ಆಗಲಿ, ಇಲ್ಲಿ ಸರ್ಕಲ್ಗೆ ಒಬ್ಬರು ಪೊಲೀಸ್ನವ್ರು ಬೇಕೇ ಬೇಕು. ಯಾಕೆಂದ್ರೆ ಪ್ರತಿದಿನ ಒಂದೊಂದಲ್ಲ ಒಂದು ಆಕ್ಸಿಡೆಂಟ್ಗಳು ಆಗ್ತಾನೆ ಇದೆ. ಇದನ್ನ ತಪ್ಪಿಸೋಕ್ಕೋಸ್ಕರ ಪೊಲೀಸ್ನವ್ರು ಬೇಕೇ.
ನಗರ ವಿಶೇಷಪುರ ನಗರ ಲಾಸ್ಟ್ ಬಾರ್ಡ್ರು ಅಲ್ಲೊಂದು ಪುರಸಭೆಗೆ ಆದಂತ ಒಂದು ಬೋರ್ಡು. ಇವ್ರು ಏನು ಮಾಡ್ತಾರ, ಕಂದಾಯ ವಸೂಲಿ ಮಾಡ್ತೀನಿ ಅಂತಾರೆ, ದುಡ್ಡ ಲೂಟಿ ಮಾಡ್ತಾವ್ರೆ. ದಯಮಾಡಿ ಇದು ಸಾರ್ವಜನಿಕರಿಗೋಸ್ಕರ ಇದೆಲ್ಲ ಮಾಡ್ತಾ ಇರೋದು. ಎಲ್ಲ ಜನರು ಎಲ್ಲಾರು ಎಚ್ಚೆತ್ತಿಗೆ ತಗೊಂಡು ಗುರುವಾರ ಬೆಳಿಗ್ಗೆ 10 ಗಂಟೆಯಿಂದ ಸ್ಟ್ರೈಕ್ ಸ್ಟಾರ್ಟ್ ಆಯ್ತದೆ. ಪುರಸಭೆಗೆಲ್ಲ ಮನವಿ ಮಾಡ್ತೀವಿ. ಎಲ್ಲ ಸಾರ್ವಜನಿಕರು ಬಂದು ವಿನಂತಿ ಮಾಡಬೇಕು. ಹೆವಿ ಸಾರ್ವಜನಿಕರಿಗೆಲ್ಲ ತೊಂದರೆ ಆಯ್ತದೆ. ದಯಮಾಡಿ ಇಲ್ಲಿ ನಾಗಮಂಗಲ ಅಂತ.
ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಮಂಜುನಾಥ್, ಶ್ರೀನಿವಾಸ್, ದೊರೆಸ್ವಾಮಿ, ಕೃಷ್ಣೇಗೌಡ, ಭಾಸ್ಕರ್ ಹಾಗೂ ಅನೇಕರು ಪಾಲ್ಗೊಂಡಿದ್ದರು. ಪುರಸಭೆಯ ನಿರ್ಲಕ್ಷ್ಯವೇ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಅಂತ ಪ್ರತಿಭಟನಾಕಾರರು ಗಂಭೀರ ಆರೋಪ ಮಾಡಿದ್ದಾರೆ. HD Kumaraswamy ಅವರಿಂದ ಶಾಸಕ ಕದಲೂರು ಉದಯ್ ಬಗ್ಗೆ ಮಿಸ್ಸಿಂಗ್ ಪೋಸ್ಟ್ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ HDK post ಬಗ್ಗೆ ಶಾಸಕ ಕದಲೂರು ಉದಯ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನನಗೆ ಇಬ್ಬಿಬ್ಬರು ಮೂರು ಜನ ಹೆಂಡ್ತಿರಿಲ್ಲ, ನಾನು ಯಾರ ಜೊತೆಗೂ ಸಂಬಂಧ ಇಟ್ಕೊಂಡು ಹೈಟೆಕ್ 5 ಸ್ಟಾರ್ ಹೋಟೆಲ್ನಲ್ಲಿ ಕುಳಿತುಕೊಳ್ಳೋದಿಲ್ಲ, ನಾನು ಹಳ್ಳಿಯಲ್ಲೇ ಇದ್ದೇನೆ ಅಂತ ಅವರು ಹೇಳಿದ್ದಾರೆ. ನಾನು ಕಾಣೆಯಾಗಿದ್ದೇನಾ? ಅವರ ಲೀಡರ್ ಕಾಣೆಯಾಗಿದ್ದಾರಾ? ತಾಲೂಕಿನ ಜನತೆ ಯಾರು ಕಾಣೆಯಾಗಿದ್ದಾರೆ ಅಂತ ಗೊತ್ತಿದೆ. ನಿರಂತರವಾಗಿ ಹಳ್ಳಿ ಜನರ ಜೊತೆ ಇದ್ದೇನೆ, ಅವರ ಸೇವೆ ಮಾಡ್ತಿದ್ದೇನೆ. ನಮ್ಮ ಸರ್ಕಾರ ಹೆಚ್ಚಿನ ಅನುದಾನ ಕೊಡ್ತಿದೆ. ಗ್ರಾಮದ ರಸ್ತೆ, ಚರಂಡಿ ಸೇರಿ ಅಭಿವೃದ್ಧಿ ಕಾಮಗಾರಿಗೆ ನಿತ್ಯ ಚಾಲನೆ ಕೊಡ್ತಿದ್ದೇವೆ. ಜನರು ಬಡವರ ಮಧ್ಯೆ ಇದ್ದೇವೆ ಅಂತ ಹೇಳಿದ್ದಾರೆ. ನಾನು ಯಾರ ಜೊತೆನೂ ಸಂಬಂಧ ಇಟ್ಕೊಂಡು ಹೈಟೆಕ್ ಸ್ಟಾರ್ ಹೋಟೆಲ್ನಲ್ಲಿ ಕುಳಿತುಕೊಳ್ಳೋದಿಲ್ಲ, ನಾನು ಹಳ್ಳಿ ಜನ ಇದ್ದೀನಿ ಅಂತ ಅವರು ಹೇಳಿದ್ದಾರೆ. ನಾನು 4 ವರ್ಷಗಳಿಂದ ವ್ಯವಹಾರ ವಹಿವಾಟು ನಿಲ್ಲಿಸ್ಬಿಟ್ಟಿದ್ದೀನಿ. ಇವಾಗ ಸಂಪೂರ್ಣವಾಗಿ ಸೇವೆ ಮಾಡೋದಕ್ಕೆ ಬಂದಿದ್ದೇವೆ. ಯಾರೋ ಕ್ರಾಸ್ ಬೀಟ್ಗಳು ಕೆಲಸ ಇಲ್ಲದವರು ಹೇಳ್ತಾರೆ ಅಂತ ತಂದೆಗೆ ಹುಟ್ಟಿದ ಮಕ್ಕಳು ಇಂತಹ ಪೋಸ್ಟ್ ಆಗ್ತವೆ. ಹೆಸರು ಹೇಳದೆ HDK ವಿರುದ್ಧ ಶಾಸಕ ಉದಯ್ ವಾಗ್ದಾಳಿ ನಡೆಸಿದ್ದಾರೆ.
ದಿನ
ಅವ್ರ ಲೀಡ್ರ್ ಕಾಣೆಯಾಗಿದ್ದಾರೋ ನಿಮಗೆ ಗೊತ್ತು, ತಾಲೂಕಿನ ಜನಕ್ಕೆ ಗೊತ್ತು. ನಾವು ನಿರಂತರವಾಗಿ ಹಳ್ಳಿಲೇ ಇದ್ದೀವಿ, ಹಳ್ಳಿ ಜನರು ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಭಾಳಷ್ಟು ಅನುದಾನ ಕೊಟ್ಟಿದೆ. ಪ್ರತಿ ಗ್ರಾಮದಲ್ಲೂ ಗುದ್ಲಿ ಪೂಜೆ ಮಾಡಿ ರಸ್ತೆ, ಚರಂಡಿ, ಡ್ರೈನ್ಗಳನ್ನ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಜನರ ಮಧ್ಯೆ ಇದ್ದೀವಿ, ಬಡವ್ರ ಮಧ್ಯೆ ಇದ್ದೀವಿ. ನಾನು ಯಾರ್ದೋ ಇಬ್ಬಿಬ್ರು ಹೆಂಡ್ತಿರೋ, ಮೂರು ಮೂರು ಜನ ಹೆಂಡ್ತಿರೋ ಇಲ್ಲ, ಅಥವಾ ನಾನು ಯಾವುದೋ ಯಾರ ಜೊತೆ ಸಂಬಂಧ ಇಟ್ಕೊಂಡು ಯಾವುದೋ ಹೈಟೆಕ್ 5 ಸ್ಟಾರ್ ಹೋಟ್ಲೆಲ್ಲ ಹೋಗಿ ಕೂತ್ಕೊಂಡಿಲ್ಲ. ನಾನು ಇಲ್ಲಿ ಹಳ್ಳಿಲೇ ಇದ್ದೀನಿ.
ನಿಮ್ಮನ್ನ.
ಅಲ್ರಿ, ನಾನು ನಿಮ್ಮ ಜೊತೆಲೇ ಇದ್ದೀನಿ ವಾರ ಇಡೀ ಪೂರ್ತಿ. ನನ್ನಿಂದ ಏನು ಯಾರಿಗ ಅಡಚಣೆ ಆಗಿದ್ದದ್ರಿ? ಯಾರು ನನ್ನಿಂದ ತೊಂದರೆ ಆಯ್ತು ಒಂದು ನೊಣ ಕರ್ಕೊಬಂದು ತೋರಿಸಿ, ಇವ್ರು ಇಂಥವ್ರಿಂದ ನನಗೆ ತೊಂದರೆ ಆಯ್ತದ ಏನಾದ್ರು ಕರ್ಕೊಬನ್ರಿ. ಇವ್ರು ಏನು ಮಹಾರಾಜರು ವಂಶಸ್ಥರ? ಹುಟ್ಟುತ್ತಾ ಇವ್ರ ಯೋಗ್ಯತೆ ಏನಿತ್ತು, ಇವ್ರ ಆಸ್ತಿ ಎಷ್ಟಿತ್ತು, ಇವಾಗ ಇವ್ರ ಆಸ್ತಿಗಳು ಎಷ್ಟಿವೆ? ಇವ್ರೇನು ಮೂಟೆ ಹೊತ್ಬಿಟ್ಟು ಗುದ್ಲಿ ತಗ ಅಗದ್ಬಿಟ್ಟು ಸಂಪಾದನೆ ಮಾಡೋರ? ನಾವರ ನಿಜವಾಗಿ ಜನಗಳ ಜೊತೆ ಜನಸೇವೆ ಮಾಡ್ಕೊಂಡಿದೀವಿ. ಇವ್ರೇನ್ ಮಾಡ್ಕೊಂಡವ್ರೆ? ಎಲ್ಲವ್ರಂತ ಅವ್ರ ಲೀಡ್ರು 2 ತಿಂಗಳಿಂದ ಇಲ್ಲ ಮಂಡ್ಯದಲ್ಲಿ ಕಾಣ್ಲೇ ಇಲ್ಲ. ನಾವಾರ ಹೋದ್ರೆ ಒಂದ್ ದಿವಸನೋ 2 ದಿವಸನೋ ಹೋಗ್ತೀವಿ ಬೆಂಗಳೂರಿಗೆ ಕೆಲಸ ಇದ್ರೆ, ಅದು ಏನೋ ಅಫಿಷಿಯಲ್ ಕೆಲಸ ಇದ್ರೆ. ನಾವು 4 ವರ್ಷದಿಂದ ವ್ಯವಹಾರ ವಹಿವಾಟನ್ನು ನಿಲ್ಲಿಸ್ಬಿಟ್ಟಿದೀವಿ. ಏನಕ್ಕೆ ಇಲ್ಲಿ ಬಂದಿದ್ದೀವಿ? ಸಂಪೂರ್ಣವಾಗಿ ಸೇವೆ ಮಾಡಬೇಕು ಅಂತ. ಯಾರೋ ಎಲ್ಲ ಕ್ರಾಸ್ ಸ್ಪೀಡ್ಗಳು, ಕೆಲಸ ಇಲ್ದವರು ಹಸುವಿಗೆ ಹೇಳ್ತಾರೆ. ಸ್ವಂತ ತಂದೆ ಮಕ್ಕಳು ಇಂಥವೆಲ್ಲ ಪೋಸ್ಟ್ ಹಾಕಲ್ಲ.
ಧರ್ಮಸ್ಥಳ ಷಡ್ಯಂತ್ರ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಮಂಡ್ಯದ ಯೂಟ್ಯೂಬರ್ ಆರೋಪ ಮಾಡಿದ್ದಾರೆ. ಈ ಷಡ್ಯಂತ್ರಕ್ಕೆ ಪ್ರಮೋಷನ್ ಮಾಡೋ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗಿದೆ ಅಂತ ಆರೋಪ ಮಾಡಲಾಗಿದೆ. ನನಗೂ ಈ ಥರದ ಪ್ರಮೋಷನ್ಗೆ ಆಫರ್ ಬಂದಿತ್ತು ಅಂತ ಸುಮಂತ್ ಹೇಳಿದ್ದಾರೆ. ಮಂಡ್ಯದ ತೊಪ್ಪನಹಳ್ಳಿಯ ಗೋಲ್ಡನ್ ಕನ್ನಡಿಗ ಯೂಟ್ಯೂಬರ್ ಸುಮಂತ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಯೂಟ್ಯೂಬರ್ ಸಮೀರ್ ಚಂದನಗೌಡ ಅಭಿಗೆ ಫಂಡಿಂಗ್ ಆಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ನನಗೂ ಅಭಿ ಮತ್ತು ಚಂದನಗೌಡ ಸಮೀರ್ ವಿಡಿಯೋ ಟ್ರೋಲ್ ಮಾಡಲು ಆಫರ್ ಮಾಡಿದ್ರು. ಅಂದು ಲೋಕಸಭಾ ಚುನಾವಣೆ ವೇಳೆ ಏನೂ ಇಲ್ಲದೆ ಸಾಲ ಮಾಡಿಕೊಂಡಿದ್ದೆ ಎಂದ ಚಂದನಗೌಡ ಇಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾನೆ. ಅವರು ಕೂಡ ನಿನಗೂ ಫಂಡಿಂಗ್ ಮಾಡ್ತೀನಿ ಅಂತ ಹೇಳಿದ್ರು ಅಂತ ಹೇಳಿದ್ದಾರೆ. ಇದಕ್ಕೆ ನಾನೇ ಸಾಕ್ಷಿ. ಜ್ಯೂಸ್ ಹೋಟೆಲ್ ಒಂದರಲ್ಲಿ ಕುಳಿತು ಈ ಕುರಿತು ಚರ್ಚೆ ನಡೆದಿದೆ ಅಂತ ಆತ ಹೇಳಿದ್ದಾನೆ. 2 ವರ್ಷಗಳ ಹಿಂದೆ ಸೌಜನ್ಯ ಹೋರಾಟದ ಹೆಸರಲ್ಲಿ ಈ ಪ್ಲಾಟ್ ಎಕ್ಸಿಬಿಟ್ ಮಾಡಿದ್ದಾರೆ. ನಾನು ಅವರೆಲ್ಲರ ಷಡ್ಯಂತ್ರ ಕೇಳಿ ಪ್ರಮೋಷನ್ಗೆ ಆಗಲ್ಲ ಅಂತಂದೆ. ಸಮೀರ್, ಅಭಿ, ಚಂದನಗೌಡಗೆ ಬಾಸ್ ತಿಮರೋಡಿ ಮತ್ತು ಪುಟ್ಟಣ್ಣರವರು ಸಾಕ್ಷಿ ಆಗಿದ್ದಾರೆ. ಸಮೀರ್ ವಿರುದ್ಧ ಪ್ರಕರಣ ದಾಖಲಾಗುತ್ತಿದ್ದಂತೆ ಅವರೆಲ್ಲ ಬಂದು ಅವನ ಬೆಂಬಲಕ್ಕೆ ನಿಂತಿದ್ರು ಅಂತ ಹೇಳಿದ್ದಾರೆ. ಧರ್ಮಸ್ಥಳ ಷಡ್ಯಂತ್ರದಲ್ಲಿ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಬಗ್ಗೆ ಸುಮಂತ್ನ ಹೇಳಿಕೆ ವಿವಾದವನ್ನು ಸೃಷ್ಟಿ ಮಾಡಿದೆ. ಈ ಬಗ್ಗೆ SIT ತನಿಖೆ ಮಾಡಬೇಕು ಅಂತ ಆತ ಒತ್ತಾಯ ಮಾಡಿದ್ದಾನೆ.
ನಾನು ಈ ಚಂದನ್ ಗೌಡ್ರು ಮತ್ತು ಈ ಅಭಿ 2 ವರ್ಷದಿಂದ ಪರಿಚಯ. ಚಂದನ್ ಗೌಡ್ರು ಎಡಿಟರೇ ಅಭಿ. ಈ ಅಭಿ ಚಂದನ್ ಗೌಡ್ರು ನನಗೆ ಇದು ಇದೇ 5 ತಿಂಗಳಿಂದ ಬಟ್ಟೆ ಅಂಗಡಿ ಓಪನ್ಗೆ ಕರೀತಾರೆ. ಆ ಬಟ್ಟೆ ಅಂಗಡಿಗೆ ಓಪನ್ಗೆ ನಾನು ಹೋಗ್ತೀನಿ. ಅದೇ ಬಟ್ಟೆ ಅಂಗಡಿಗೆ ವಿಡಿಯೋಗ್ರಾಫರ್ ಆಗಿ ಇದೇ ಇದು ಅಭಿ ಬಂದಿರ್ತಾರೆ. ಚಂದನ್ ಗೌಡ್ರು ವಿಡಿಯೋಗ್ರಾಫರ್ ಆಗಿ, because Chandan ಗೌಡ್ರು ಎಡಿಟರ್ ಅಭಿ. ಸೊ ಅದಕ್ಕೆ ಅವ್ರು ವಿಡಿಯೋಗ್ರಾಫರ್ ಆಗಿ ಬಂದಿರ್ತಾರಲ್ಲ, ಅದ್ರ ನಂತರ ನಾನು ಅಲ್ಲಿ ಹೋಗ್ತೀನಿ. ವಿಡಿಯೋ ಗಿಡಿಯೋ ಎಲ್ಲ ಮುಗಿಯುತ್ತೆ, ಅವ್ರದ್ದು ಶೂಟಿಂಗ್ ಎಲ್ಲ ಮುಗಿಯುತ್ತೆ. ನಾನು ಅಭಿ ಒಂದು 2 ಅವರ್ ಕುತ್ಕೊಂಡು ಮಾತಾಡ್ತೀವಿ. ಏನು ವಿಚಾರ, ಏನು ಯಾಕೆ ಹಿಂಗೆ ವೈರಲ್ ಆಗೋಯ್ತಲ್ಲ ವಿಡಿಯೋ, ಫಸ್ಟ್ ವಿಡಿಯೋ ಚಂದ ಇವ್ರದ್ದು ಸಮೀರ್ ಅವ್ರದ್ದು ಫ್ರೆಶ್ ವಿಡಿಯೋ ಈ ಲೆವೆಲ್ಗೆ ವೈರಲ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಕೇಳ್ತೀನಿ. ನನಗೊಂದು ಕುತೂಹಲ, ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ನಾವೆಲ್ಲ, ನಮಗೊಂದು ಕುತೂಹಲ ಸರಿ ಅಂದ್ಬಿಟ್ಟು ನಾನು ಕೇಳ್ತೀನಿ. ಅದಾದಮೇಲೆ ಇದೇ ಅಭಿ ಹೇಳ್ತಾನೆ ನನಗೆ, ಕುತ್ಕೊಂಡು ನನ್ನ ಜೊತೆ ಮಾತಾಡಬೇಕಾದ್ರೆ, ಇದು ನೀನು ಜಸ್ಟ್ ವೈರಲ್ ಆಗಿದ್ದು ನೋಡಿದ್ಯಾ, ಇದರಿಂದ ಎಷ್ಟು ಕೆಲಸ ನಡೀತು, ಹೆಂಗೆ ವೈರಲ್ ಆಯಿತು ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹೌದಾ, ಹೆಂಗೆ ವೈರಲ್ ಆಯಿತು ಅಂತ ನಾನು ಕೇಳ್ತೀನಿ. ಇದರಿಂದ 300ರಿಂದ 400 ಟ್ರೋಲ್ ಪೇಜ್ಗಳು ಕೆಲಸ ಮಾಡಿದೆ, 50ರಿಂದ 60 ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಇಷ್ಟು ವೈರಲ್ ಆಗಿದ್ದು ಅಂತ ಅಭಿ ಹೇಳ್ತಾನೆ ನನಗೆ. ಹೌದಾ, ನನಗೊಂದು ಕುತೂಹಲ, ಹೌದಾ, ಇಷ್ಟೊಂದಾ, ಇದಕ್ಕೆಲ್ಲ ಫಂಡ್ ಎಲ್ಲಿಂದ ಬರುತ್ತೆ? ಯಾಕಂತಂದ್ರೆ ಯಾವುದೇ ಫಂಡ್ ಇಲ್ಲ ಅಂದರೆ ಯಾರು ಮಾಡಲ್ಲ. ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ ಟ್ರೋಲ್ ಪೇಜ್ಗಳಾಗಲಿ 300-400 ಅಂತಂದ್ರೆ ಕಮ್ಮಿ ಅಲ್ಲ, ಯಾರು ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಕೇಳ್ತೀನಿ. ಅದು ಇದೇ ಅಭಿ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಟ್ಟಣ್ಣ, ಮಹೇಶ್ ತಿಮರೋಡಿ ಅವರಿಂದನೇ ಫಂಡ್ ಆಗೋದು, ನಿನಗೂ ಕೊಡಿಸ್ತೀನಿ ಬಾ, ನಿನ್ಗೇನು ಫೈನಾನ್ಷಿಯಲಿ ಇದೆ ಅದನ್ನು ನಾನು ನೋಡ್ಕೋತೀವಿ, ಟ್ರಾನ್ಸ್ಪೋರ್ಟ್ಗೆ ಏನು ವೆಹಿಕಲ್ ಗಿಕಲ್ ಟ್ರಾನ್ಸ್ಪೋರ್ಟ್ ಎಲ್ಲ ನಾನು ನೋಡ್ಕೋತೀನಿ, ಮತ್ತು ನೀನು ಉಳ್ಕೊಳ್ಳೋಕ್ಕೆ ಮನೆ ಆಗಿರ್ಬೋದು ಅಂತಂದರೆ ರೂಮು ಮನೆ, ನೀನು ಬೇಕಾದ್ರೆ ನಾನು ಎಲ್ಲಿ ಉಳ್ಕೊಳ್ತೀರಾ ಅಲ್ಲಿ ಅಂತ ಕೇಳ್ತೀನಿ. ಬೇಕಾದ್ರೆ ಮಹೇಶ್ ತಿಮರೋಡಿ ಅವ್ರ ಮನೇಲಿ ಉಳ್ಕೊ, ಆಗಿಲ್ಲ ನಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ಬೇಕಾದ್ರೆ ನಾನು ಸಪ್ರೇಟ್ ರೂಮ್ ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳ್ತಾನೆ. ನನಗೊಂದು ಕನ್ಫ್ಯೂಷನ್, ಇದಕ್ಕೆಲ್ಲ ಫಂಡ್ ಇಲ್ಲ ಎಲ್ಲಿಂದ ಬರುತ್ತೆ? ಇದೆಲ್ಲ ನಮಗೆಲ್ಲ ಖರ್ಚು, ಊಟ ತಿಂಡಿ ಎಲ್ಲ ಇದೆಲ್ಲ ಮಹೇಶ್ ತಿಮರೋಡಿ ಗಿರೀಶ್ ಮಟ್ಟಣ್ಣನವರೇ ನೋಡ್ಕೊಳ್ಳೋದು ಅಂತ ಅವ್ನು ಹೇಳ್ತಾನೆ. ಸರಿ ಹೌದಾ, ಇದು ಏನು ಈಗ ಸಮೀರ್ದು ವಿಡಿಯೋ ವೈರಲ್ ಆಯ್ತಲ್ಲ, ಆ ವಿಡಿಯೋ ವೈರಲ್ ಆಗಿ ಒಂದು 2-3 ದಿನಗಳ ನಂತರ ಇದೇ ಚಂದನ್ ಗೌಡ್ರು ಒಂದು ವಿಡಿಯೋ ಮಾಡಾಕ್ತಾರೆ. ಆ ವಿಡಿಯೋದಲ್ಲಿ ಚಂದನ್ ಗೌಡ್ರು ಸ್ಪೆಸಿಫೈ ಆಗಿ ಮೆನ್ಷನ್ ಮಾಡಿ ಹೇಳಿದ್ದಾರೆ ಏನಂತ, ಇದೇ ನನಗೆ ಗೊತ್ತಿರುವಂತಹ ನಮ್ಮ ಕಮ್ಯುನಿಟಿಯ ನನಗೆ ಗೊತ್ತಿರೋ ಒಬ್ಬ ಹುಡುಗನೇ ನನಗೆ ಆಫರ್ ಮಾಡ್ತಾನೆ, ಹಿಂಗೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಸೌಜನ್ಯ ಪರ ವಿಡಿಯೋ ಮಾಡಬೇಕು ನೀವು, ನಿಮಗೆ ಏನು ಫಂಡ್ ಐತೆ ಅದು ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಆ ವಿಡಿಯೋನು ಕೂಡ ನನ್ನ ಹತ್ರ ಐತೆ. ಇವಾಗ ಅವ್ರ ಚಾನಲಲ್ಲಿ ಇಲ್ಲ, ಯಾಕೆ ಡಿಲೀಟ್ ಮಾಡಬೇಕು ವಿಡಿಯೋನ?
ಕೆಳ ಹಂತದಲ್ಲಿಯೇ ಕ್ರೀಡಾಪಟುಗಳಾಗಿ ಬೆಳೆಯುವ ಮನೋಭಾವ ಎಲ್ಲರಲ್ಲಿಯೂ ಬರಬೇಕು ಅಂತ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೆ ನಾಗೇಶ್ ಅಭಿಪ್ರಾಯಪಟ್ಟರು. ತಾಲೂಕಿನ ವಿಸಿಪಾರಂನ ಕೃಷಿ ಮಹಾವಿದ್ಯಾಲಯ ಕ್ರೀಡಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಭಾರತದಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಹಲವು ಪ್ರಶಸ್ತಿಗಳನ್ನು ಪಡೆದುಕೊಳ್ಳುವ ಕ್ರಿಯೆ ಹೆಚ್ಚಾಗಿದೆ. ಹಳ್ಳಿಗಾಡಿನ ಪರಿಸ್ಥಿತಿ ಅಷ್ಟಾಗಿ ಚೆನ್ನಾಗಿಲ್ಲ. ಅಂಥ ಸ್ಥಳಗಳಲ್ಲಿ ಕ್ರೀಡೆಗೆ ಹೆಚ್ಚು ಸಹಕಾರ ನೀಡುವ ಉದ್ದೇಶದಿಂದಲೇ ಹಲವು ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸುತ್ತಿದೆ. ಗ್ರಾಮೀಣ ಭಾಗದಲ್ಲಿನ ಮಕ್ಕಳು ಕ್ರೀಡಾ ಚಟುವಟಿಕೆಗಳಂತೆಯೇ ರೈತ ಮಕ್ಕಳು ಶಕ್ತಿಯನ್ನು ಹೊಂದಿರುತ್ತಾರೆ. ಆ ನಿಟ್ಟಿನಲ್ಲಿ ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸುವ ಮೂಲಕ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು.
ವರ್ಷದಂತೆ ಈ ವರ್ಷವೂ ಸಹ ನಾವು ಕ್ರೀಡಾಕೂಟವನ್ನು ಮೊದಲಿಗೆ ಶಾಲೆಗಳಲ್ಲಿ, ನಂತರ ಹೋಬಳಿಗಳಲ್ಲಿ, ನಂತರ ತಾಲೂಕುಗಳಲ್ಲಿ ಆಯ್ಕೆಯಾದಂಥ ಮಕ್ಕಳುಗಳನ್ನ ಇವತ್ತು ಕ್ರೀಡಾಕೂಟದ ವ್ಯವಸ್ಥೆಯನ್ನು ತಾಲೂಕು ಲೆವೆಲಲ್ಲಿ ಮಾಡಿದ್ದೀವಿ. ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಇವತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಒಲಿಂಪಿಕ್ಗಳಲ್ಲಿ ಭಾಳಷ್ಟು ಹತ್ತಿರಕ್ಕೆ ಹೋಗ್ತಾ ಇದ್ದೀವಿ. ಮೊದಲು ಒಂದು ಎರಡು ಪ್ರಶಸ್ತಿ ತಗೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು.
ಈಗ ಸುಮಾರು ಪ್ರಶಸ್ತಿಗಳನ್ನ ಭಾರತ ಅಂದರೆ ಒಂದಷ್ಟು ಪ್ರಶಸ್ತಿಗಳನ್ನ ತಗೊಳ್ಳಿಕ್ಕೆ ಹೋಗ್ತಾ ಇದೆ. ಕಾರಣ ಏನಪ್ಪ ಅಂದರೆ ಕೆಳಹಂತದ ಇಂದ ನಾವು ಕ್ರೀಡಾಪಟುಗಳಾಗಿ ಬೆಳಿಬೇಕಾಗುತ್ತೆ. ಅದಕ್ಕೆ ಸರ್ಕಾರನೂ ಕೂಡ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ. ಸೈನಿಕ ಶಾಲೆಗಳನ್ನ ತೆರೆದಿದೆ, ಆಟೋಟಗಳನ್ನ ಮಾಡಲಿಕ್ಕೆ ಅನುದಾನಗಳನ್ನ ಕೊಡ್ತಾ ಇದೆ, ಮತ್ತು ತರಬೇತಿಗಳನ್ನ ಕೊಡ್ತಾ ಇದೆ, ಕ್ರೀಡಾ ಇಲಾಖೆಗಳಿದೆ. ಅದರಿಂದ ತನ್ಮೂಲಕ ಎಲ್ಲ ಮಕ್ಕಳುಗಳು ಬೆಳೀಲಿಕ್ಕೆ ಸಹಕಾರಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಮಂಡ್ಯ ಉತ್ತರ ವಲಯದಲ್ಲಿ ಇಡೀ ವ್ಯವಸ್ಥೆ ಹಳ್ಳಿಗಾಡಿನ ಪ್ರದೇಶದ ಮಕ್ಕಳು. ನೀವು ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಯಾವ ಮಟ್ಟದ ಮಕ್ಕಳಿಗಾರು ನೀವು ಸಾಟಿಯಾಗಿ ನಿಲ್ಲಬಲ್ರಿ. ಯಾಕೆಂದರೆ ದೈಹಿಕವಾಗಿ ನೀವು ಪ್ರತಿನಿತ್ಯ ಕ್ರೀಡೆ ಥರನೇ ನೀವು ಮನೇಲಿ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೀರ. ಮನೇಲಿ ರೈತರ ಮಕ್ಕಳಾಗಿರೋದ್ರಿಂದ, ಕೂಲಿ ಕಾರ್ಮಿಕರ ಮಕ್ಕಳಾಗಿರೋದ್ರಿಂದ ನಾವೆಲ್ಲರೂ ಕೂಡ ದಿನನಿತ್ಯ ಬೆಳಿಗ್ಗೆ ಎದ್ದು ಕೆಲಸ ಕಾರ್ಯಗಳನ್ನು ಮಾಡಿ ದೇಹವನ್ನು ದಂಡಿಸಿಟ್ಟಿರ್ತೀವಿ. ಹಾಗಾಗಿ ನೀವು ದೊಡ್ಡ ಸಿಟಿ ಮಕ್ಕಳೊಂದಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಮ್ಮ ಉತ್ತರ ವಲಯದ ಮಕ್ಕಳು ಯಥೇಚ್ಛವಾಗಿ ಶಕ್ತಿಯನ್ನು ಹೊಂದಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಗಳಿಸಿ ನ್ಯಾಷನಲ್ಗೆ ಹೋಗ್ತಕ್ಕಂಥ ಅವಕಾಶವನ್ನು ತಾವೆಲ್ಲ ಬಳಸ್ಕೋಬೇಕು ಅಂತಕ್ಕಂಥ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಂದೀಶ್, ಸೌಭಾಗ್ಯ, ಚಿಕ್ಕೇಗೌಡ ಹಾಗೂ ಇನ್ನಿತರರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.